ಅವ್ರಿಗೆ ಇನ್ನೊಂದ್ ಮದ್ವೆ ಮಾಡಿಸ್ತಾರಂತೆ ಕಣೆ.
ಪರವಾಗಿಲ್ಲ ಕಣೆ, ನಿನ್ಗೂ ಎರಡು ಮದ್ವೆ, ನಿನ್ ಗಂಡನ್ಗೂ ಎರಡು ಮದ್ವೆ. ಅಯ್ಯೋ, ಅದ್ ಹಂಗಲ್ಲ ಕಣೆ. ಆಮೇಲೆ ಏನಾಯ್ತು? ನೀನೇನ್ ಮಾಡ್ಬೇಕು ಅನ್ಕೊಂಡಿದ್ಯಾ?
ಯಾವ್ದೋ ಜ್ಯೋತಿಷಿ ಹತ್ರ ಹೋಗ್ತಿದ್ದಾರೆ ಕಣೆ.
ಅಯ್ಯೋ ದೇವ್ರೆ, ನೀನೇನೇ ಮಾಡ್ತೀಯಾ?
ಅವರು ಗಂಡ ಹೆಂಡತಿನ ದೂರ ಮಾಡ್ತಿದ್ದಾರೆ, ಆದ್ರೆ ನಾನು ತಾಯಿ ಮಗನ್ನೇ ದೂರ ಮಾಡ್ಬಿಡ್ತೀನಿ. ಬಿಡಲ್ಲ ಕಣೆ ನಾನು. ಈ ರೋಹಿಣಿ ಬಗ್ಗೆ ಅವ್ರಿಗಿನ್ನೂ ಸರಿಯಾಗಿ ಗೊತ್ತಿಲ್ಲ. ಕಲಿಸ್ತೀನಿ, ಸರಿಯಾದ ಪಾಠ ಕಲಿಸ್ತೀನಿ.
ಸಂತೋಷ ಸರ್, ನಾವ್ ಯಾವ ಕಡೆ ಹೋಗ್ತಾ ಇದೀವಿ? ಇದೇನು ಅಪಾರ್ಟ್ಮೆಂಟ್ ಜಾಗನಾ? ಏ ಇಲ್ಲ ಸರ್, ನನಗೆ ತುಂಬಾ ಸಪೋರ್ಟ್ ಮಾಡೋ ಬಾಸ್ ಒಬ್ರು ಇದಾರೆ, ಅವರಿಗೆ ಒಂದ್ಸಲಿ ಮ್ಯಾಟರ್ ತಿಳಿಸ್ಕೊಡೋಣ ಅಂತ. ಓಹೋ, ಒಂದ್ ವ್ಯವಹಾರ ಮಾಡ್ಬೇಕಾದ್ರೆ ನಾಲ್ಕು ಜನಕ್ಕೆ ಗೊತ್ತಾಗ್ಲಿ ಅಂತ. ಸರಿ ಬಿಡಿ, ಒಳ್ಳೇದು ಒಳ್ಳೇದು. ಹೌದು, ನಿಮ್ ಬಾಸ್ ಏನ್ ಕೆಲಸ ಮಾಡ್ಕೊಂಡಿದ್ದಾರೆ? ಸರ್, ಕಷ್ಟ ಅಂತ ಬಂದವ್ರಿಗೆ ಸಹಾಯ ಮಾಡ್ತಾರೆ, ಕಷ್ಟ ಕೊಡೋರ್ಗೆ ಕೈ ಕಾಲು ಮುರಿತಾರೆ. ದುಡಿಯೋಕೆ ಸ್ಟೇರಿಂಗು ಫುಲ್ ಡೇರಿಂಗು ಸರ್ ನಮ್ಮ ಬಾಸು. ಏನಪ್ಪ ಒಳ್ಳೆ ಹೀರೋ ತರ ಬಿಲ್ಡಪ್ ಕೊಡ್ತಾ ಇದೆಯಾ? ಹಾಗಾದ್ರೆ ನಿಮ್ ಬಾಸ್ ಅಂದ್ರೆ ಒಂದ್ಸತಿ ನೋಡ್ಲೇಬೇಕು. ಏ ಖಂಡಿತ ಸರ್, ಅದಕ್ಕೆ ನಿಮ್ಗೆ ಕರ್ಕೊಂಡು ಹೋಗ್ತಾ ಇರೋದು. ಪರಿಚಯ ಮಾಡ್ತೀನಿ ಬನ್ನಿ. ಆಯ್ತು ಸರಿ. ಮಗ, ಇದು ಕಡಿಮೆ ಇದೆ ಇಪ್ಪ, ಓವರ್ ಟೈಮ್ ಮಾಡ್ಕೊಟ್ಬಿಡ್ತೀನಿ. ನಾನು ನೋಡಕ್ ನಿನ್ ಫೈನಾನ್ಸರ್ ತರ ಕಾಣಿಸ್ತೀನ? ಯಾರು? ಲೇ, ಮತ್ತು ಆರೋಗ್ಯ ನೋಡ್ಕೊಳ್ಳ ನೀನು. ಹಗಲು ರಾತ್ರಿ ದುಡ್ದು ದುಡ್ದು ದಣವಾದ್ರೆ ಕಡೆ ಬಾಯಲ್ಲಿ ನೀರ್ ಬಿಡೋದಕ್ಕೆ ಯಮ ಬರ್ತಾರಷ್ಟೇ. ಎಲ್ ನೋಡ್ಕೊಳ್ಳೋ ದಡ್ಡ. ಇಲ್ಲ ಬನ್ನಿ ಸರ್. ಇಲ್ಲ, ನನಗೆ ಯಾವ್ದೋ ಕಾಲ್ ಬರ್ತಾ ಇದೆ, ನಾನು ಮಾತಾಡ್ತೇನೆ, ನೀವು ಬನ್ನಿ. ಸರಿ, ಮಾಡ್ತೀನಿ. ಹಲೋ, ಹಾ ಹೇಳಿ. ನಾನು ಏನ ಸಂತೋಷ? ಏ ಏನೋ ಅವತ್ ಪಾರ್ಟಿ ಕೊಟ್ಟೋದ ಇವತ್ ಬರ್ತಾ ಇದೀಯಾ ಅಲ್ವಾ? ಒಳ್ಳೆ ಬೌಲರ್ ಬ್ಯಾಟಿಂಗ್ ಬಂದಾಗೆ ಜನ ಹೆಂಗ್ ಬರ್ತಾರೋ ಹೆಂಗ್ ಹೋಗ್ತಾರೆ ಅಂತಾನೆ ಗೊತ್ತಾಗೋದಿಲ್ಲ. ಏನಿಲ್ಲ ಬಾಸು, ಅದೇ ಲೋಕ್ ಸಕ್ಸಸ್ ಆಯ್ತಲ್ಲ, ಇನ್ನ ಮನೆ ಮದ್ವೆ ನೀ ಬಾಕಿ. ಓ ಅದು ಹಾ ಅದು ಇದೆ, ಸರಿ ಸರಿ. ಅಲ್ಲ ಮತ್ತೆ ಇದು ಛತ್ರ ಚಪ್ರ ಕರಿಯದವ, ಅದಕ್ಕೆ ಅಲ್ವಾ ಬಾಸು ನಿಮ್ಮ ಹತ್ರ ಬಂದಿರೋದು. ಮೊದಲು ಒಂದ್ ಮನೆ ನೋಡಿದೀನಿ, ಜೊತೆಗೆ ನಾಳೆ ನಮ್ಮ ಹುಡುಗಿನೂ ಬರ್ತಿದ್ದಾಳೆ, ನೀವು ಬನ್ನಿ ಅಣ್ಣ. ಲೇ ಅಲ್ವಾ, ಈ ಹಾವು ಏನೇ ಆಟದಲ್ಲಿ ಚರ್ತಲ್ಲಿರೋ ರಾಜಂಗೇನ ಕೆಲಸ ಅಣ್ಣ? ನೀವು ಅಂದ್ರೆ ಆ ಮನೆ ಓಕೆ ಮಾಡ್ಕೊಂಡ್ಬಿಡ್ತೀನಿ. ಏಯ್ ದಡ್ಡ ದಡ್ಗಾನ್, ಲೇ ಒಳ್ಳೆ ಕೆಲಸ ನೀನೇ ಮಾಡ್ಕೋವಾಗ ಅದಕ್ಕೆ ನನ್ನ ಒಪ್ಪಿಗೆ ಯಾಕಬೇಕು ಅಣ್ಣ? ಬರೀ ಒಪ್ಪಿಗೆ ಅಲ್ಲ ಅಣ್ಣ, ನೀವು ಜೊತೆಲಿದ್ರೆ ಅದೊಂಥರ ಧೈರ್ಯ. ನಾ ತಮ್ಮ ಬಂಧು ಬಳಗ ಯಾರು ಇಲ್ಲ ಅಣ್ಣ, ಹಾಗಾಗಿ ಒಂಟಿ ಅನ್ಸುತ್ತೆ. ಅಬ್ಬಾ ದೇವ್ರು, ಏ ಜಾಕಿ ಚಾನ್ ಪಿಕ್ಚರ್ ಅಲ್ಲಿ ತಾಯಿ ಇಲ್ಲದ ತಬ್ಲಿ ಎಪಿಸೋಡ್ ಯಾಕಪ್ಪ ಪ್ಲೇ ಮಾಡ್ತಾ ಇದೀಯಾ? ಏಯ್ ಅಂದ್ರೆ ಇದು ಸಾಧನೆ ಕಣೋ, ಇದು ಹೋಗೋಣ. ಮಗ, ನೀನು ಬರೀ ಲವ್ ಮಾಡಿ ಕನಸು ಕಟ್ಕೊಂಡು ಸತ್ತೋಗ್ತೀಯ ಅಂತ ಅನ್ಕೊಂಡಿದ್ದೆ, ಆದ್ರೆ ಮನೆ ಕಟ್ಟಿ ಬರೀ ತೋರಿಸ್ತಾ ಇದೆಯಲ್ಲ, ಸೂಪರ್ ಕಣ, ಸೂಪರ್. ಏಯ್ ಸೀತಾ, ನೋಡು ನೋಡು ಕಳ್ಸ್ಕೊಳ್ಳೋ, ನೋಡು ಕಳ್ಸ್ಕೊಳ್ಳೋ, ಆಗೋ ಮದುವೆ ಆಗೋ, ಯಾಕೋ ಎಳಿಸ್ಕೊತೀಯ ನೀನು? ಇದು ಕಣ ಒಬ್ಬ ಮನುಷ್ಯ ಉದ್ಧಾರ ಆದ ಲಕ್ಷಣ. ನಮ್ಗಿಂತ ಚಿಕ್ಕವನು ನೋಡು, ಆಲ್ರೆಡಿ ಮನೆ ಕಟ್ಸ್ತಾನೆ. ಅಣ್ಣ, ಕಟ್ಸಿರೋ ಮನೆನ ಕೊಂಡ್ಕೊಂತ ಇದೀನಿ ಅಣ್ಣ, ಆ ಮನೆ ಕೊಡ್ತಿರೋ ಜೊತೆಲೆ ಕರ್ಕೊಂಡ್ ಬಂದಿದ್ದೀನಿ, ನಿಮಗೆ ಪರಿಚಯ ಮಾಡ್ಸೋಣ ಅಂತ. ಓ ಹೌದಾ? ಯಾವ್ದು ಬಾಡಿ ಕಾಣಿಸಲಿಲ್ಲ, ಅಲ್ಲೇ ಗಾಡಿಯಿಂದ ಫೋನಲ್ಲಿ ಮಾತಾಡ್ತಾರ, ಕರಿತೀನಿ. ಬೇಡ ಬೇಡ ಬೇಡ, ಸುಮ್ಮನೆ ಮೊದಲೇ ರಿಯಲ್ ಎಸ್ಟೇಟ್ ಅಂತೀಯ, ಅವ್ರು ಬಂದು ರಿಯಲ್ ರಿಯಲ್ ಮಾಡ್ಕೊಂಡು ಬಿಡ್ತಾರೆ. ಯಾಕೆ ಬೇಕಲ್ಲ ಅವರು ಕೆಲಸ ಮಾಡ್ಕೊಳ್ಳಿ, ಆಮೇಲೆ ಭೇಟಿ ಆಗೋಣ, ತೊಂದರೆ ಇಲ್ಲ. ಸರಿ ಸಂತೋಷ,
ಮದುವೆಗೆ ಚಿರುಟಿ ಹಾಕಿಸ್ತೀಯೋ ಇಲ್ಲ ಲಾಗ ಹಾಕ್ತೀಯಪ್ಪ?
ಅವನು ಮುದ್ದೆ ಉತ್ಸಾಹ ಆಗ್ತೀನಿ, ನಿನಗೆಲ್ಲ ಮುಲ್ಕಾಟ. ನಾವು ಹೋಗಿ ಅಲ್ಲಿ ಒಂದ್ ನಾಲ್ಕು ಅಕ್ಷತೆ ಕಾಳು ಹಾಕೋದು ವಿಷಯ ಚಿರೋಟಿ ಆಗ್ತದಲ್ಲ.
ಹಂಗಲ್ಲ ಸೂರ್ಯ, ನಮ್ ಸಂತೋಷ ಸಂತೋಷವಾಗಿರೋದು ಮದ್ವೆ ಆಗೋರ್ಗು ಅಷ್ಟೇ ತಾನೆ, ಆಮೇಲೆ ನಿಂತಿದ್ದಾರೋ ನೀವು ಚಾಕು ಚಾಕು ತಗೊಂಡು ಸುತ್ತಂಗಿರೋ ತಂಗೆ.
ಬಿಡು, ಯಾಕೆ ಹಿಂಗೆ ಎದುರಿಸ್ತೀಯಾ? ನನಗೆ ಇಂಜೆಕ್ಷನ್ ಅಂದ್ರೆ ಭಯ. ಯಾಕೆ ಯಾಕು ಯಾಕು ಭಯ ಪಡ್ತೀಯಾ? ಮಗ ನೋಡ, ಇಂಜೆಕ್ಷನ್ ಕೊಡೋ ನರ್ಸಮ್ ಚೆನ್ನಾಗಿದ್ರೆ ಅದು ನೋವು ಅಂತಾನೆ ಅನ್ಸೋದಿಲ್ಲ ಕಣೋ. ನೋಡು, ಹೆಂಡತಿ ಚೆನ್ನಾಗಿರ್ಬೇಕು, ಅದು ಇಂಪಾರ್ಟೆಂಟ್.
ಒಂದ್ ನಿಮಿಷ.
ಹಾಲಿಂದ ತಾನೇ ಮಾಡೋದು?
ಅಲ್ಲ ಸರ್, ಹಾ ಸರ್, ಹೌದಾ ಸರ್? ಸರಿ ಸರ್, ಆಯ್ತು.
ಇದನ್ನ ಹಾಲಿಂದ ತಾನೇ ಮಾಡೋದು?
ಹಾ, ಬಂದೆ ಬಂದೆ ಸರ್, ಹೊರಟೆ ಸರ್, ಹೊರಟೆ.
ಹಾಲಿಂದ.
ಹೌದು. ಸರಿ ಸಂತೋಷ, ಅಡ್ರೆಸ್ ಕಳಿಸ್ಬಿಡ, ನಾಳೆ ಬಂದ್ಬಿಡ್ತೀನಿ. ಸರಿ ಸರಿ ಸರ್. ಸರ್, ಹಾ ಬಂದೆ ಸರ್. ಸರ್, 10 ನಿಮಿಷ ಬರ್ತೀನಿ. ಸರಿ, ಬರ್ತೀನಿ ಮಗ, ಬೈ ಬೈ. ಬಂದೆ ಸರ್. ಹಾ ಸರ್, ಸರ್, ಹಾ ಸಿಕ್ಕಿದ್ರಾ? ಈಗ ತಾನೇ ಜಸ್ಟ್ ಹೋದ್ರೆ ನಾಳೆ ಸಿಗ್ತಾರೆ ಬಿಡಿ. ಆಯ್ತು ಬಿಡಿ, ನಾಳೆ. ಸರಿ, ಬನ್ನಿ ಹೋಗೋಣ.
ವೀಣಾ ಸ್ಟೋರ್ಸಲ್ಲಿ ಶಾವ್ಗೆ, ರಾಘವೇಂದ್ರ ಸ್ಟೋರ್ಸಲ್ಲಿ ಹೋಳಿಗೆ, ವಿದ್ಯಾರ್ಥಿ ಭವನದಲ್ಲಿ ದೋಸೆ, ಅವೆಲ್ಲ ಹೇಗ್ ಫೇಮಸ್ಸು ಅದೇ ತರ ಕಡೆ ಈ ಸ್ವಾಮೀಜಿ ತಾಯ್ತ ಅಂದ್ರೆ ಅಷ್ಟೇ ಫೇಮಸ್ಸು.
ಅಮ್ಮ, ಸ್ವಾಮೀಜಿಗಳು ಕರ್ತಿದ್ರು.
ಬರ್ತೀವಿ ಬರ್ತೀವಿ ಸ್ವಾಮಿಗಳೇ.
ಹೇಳಿ, ಏನ್ ನಿಮ್ ಸಮಸ್ಯೆ? ಏನ್ ಸಮಸ್ಯೆ ಅಂತ ಕೇಳಿದ್ರೆ ಅಳ್ತಾ ಇದೀರಲ್ಲ ತಾಯಿ, ಹೇಳಿ ಸಮಸ್ಯೆ ಏನು?
ನಾನು ನನ್ನ ಮಗನ ಕಷ್ಟಪಟ್ಟು ಓದಿಸಿ ದೊಡ್ಡ ವ್ಯಕ್ತಿನ ಹಾಗೆ ಮಾಡ್ದೆ.
ಅವನ್ನ ದೊಡ್ಡ ಶ್ರೀಮಂತರ ಮನೆ ಕೊಟ್ಟು ಮದುವೆ ಮಾಡಿಸ್ಬೇಕು ಅಂತ ಆಸೆ ಪಟ್ಟಿದ್ದೆ.
ಅದೇ
ಜೇನು ಬಲೆಯಲ್ಲಿ ಸೊಳ್ಳೆ ಸಿಕ್ಕಾಕೊಂಡ ಹಾಗೆ ಚಿರುಕು. ನಾನು ಮಲೇಷಿಯನ್ ಪ್ರಾಡಕ್ಟು, ನನ್ನ ಹತ್ರ ಬೇಜಾನ್ ದುಡ್ಡಿದೆ ಅಂತ ನಮ್ಗೆ ಸುಳ್ಳು ಹೇಳಿ ಮೋಸ ಮಾಡಿ ನನ್ನ ಮಗನ ಮದುವೆ ಮಾಡ್ಕೊಂಡ್ಬಿಟ್ಲು.
ಓಹೋ, ಮದುವೆ ಆದ ಮೇಲೆ ಮೋಸದ ದಾರಿ ನಿಮ್ಮ ಮಗನಿಗೆ ಅನ್ಯಾಯ, ಏನಾದ್ರೂ ಅಕ್ರಮ?
ಅಯ್ಯಯ್ಯಯ್ಯೋ, ಹಾಗೆಲ್ಲ ಏನೂ ಇಲ್ಲ. ಅವಳು ಸುಳ್ಳು ಹೇಳಿ ನನ್ನ ಮಗನ ಮದುವೆ ಮಾಡ್ಕೊಂಡಿದ್ದಾಳೆ ಅಷ್ಟೇ.
ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡುವಂತ ದೊಡ್ಡವರೇ ಹೇಳಿದಾರಲ್ಲಮ್ಮ.
ಅಯ್ಯೋ ಸ್ವಾಮಿಗಳೇ, ನಾನು ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೇನೆ ದೊಡ್ಡ ವಯಸ್ಸವ್ರ ಮಾತನ್ನ ಕೇಳಲೇಬಾರ್ದು ಅಂತ ತೀರ್ಮಾನ ಮಾಡ್ಬಿಟ್ಟಿದ್ದೆ. ನಮಗ್ ಮೋಸ ಮಾಡ್ದವಳು ನಮ್ ಮನೇಲಿ ಇರಬಾರ್ದು ಅಷ್ಟೇ.
ಹೋಗು ಅಂತ ಹೇಳ್ಬೋದಲ್ಲ.
ಅಯ್ಯೋ, ನಮ್ಮ ಮನೆಯವರೆಲ್ಲ ಅವಳ ಕಾವಲ್ ಬಿದ್ದಿದ್ದಾರೆ. ಏನೋ ಆಗಿದ್ದಾಗಂತೂ ನೀನೇ ಅನುಸರಿಸ್ಕೊಂಡು ಹೋಗು ಅಂತ ನನ್ನ ಮೇಲೆ ರೇಗ್ತಿದ್ದಾರೆ.
ತಪ್ಪೇನಮ್ಮ, ಆಗಿದ್ದಾಗೋಗಿದೆ. ಮಗ ಸೊಸೆ.
ಸಂಚಿಕೆ ಇನ್ನೂ ಮುಂದುವರಿಯುವುದು. ಇಷ್ಟವಾದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you.